ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ. ಸಮೀರ್ ಭಾಯ್ ಮುಬಾರಕು, ಒಂದು ಮಿಲಿಯನ್ ಸಬ್ಸ್ಕ್ರೈಬರ್ ಆಯಿತು. ನಿನ್ಗೆ ಏನು ಬೇಕೋ ಅದು ಸಾಧಿಸಿದೆ. ಹಾಗೆ ಇವಾಗ ಒಂದು ಹೊಸ ವೀಡಿಯೋ ಮಾಡಿದೀಯಾ, ಅದೇ ಮುತ್ಯಗಳು ಯಾವ ಥರ ಮೋಸ ಮಾಡ್ತಾ ಇದ್ದಾರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಅಂತೇಳಿ ವಿಡಿಯೋ ನೋಡಿದೆ. ಇಪ್ಪತ್ತೊಂದು ನಿಮಿಷ ಚೆನ್ನಾಗೇ ಮಾಡಿದ್ಯಾ. ಸೊ ಆ ಇಪ್ಪತ್ತೊಂದು ನಿಮಿಷದಲ್ಲಿ ನೀನು ಏನೇನು ಮಾಡಿದ್ಯಾ, ಏನೇನು ಮಾತಾಡಿದ್ಯಾ, ಮತ್ತು ನೀನು ಯಾವ ಥರ ಇದೆಯಾ? ಯಾಕಂದ್ರೆ ನೀನು ಇನ್ನೊಬ್ಬರು ತಾಟ್ನಲ್ಲಿ ಉಳ್ಳಾಡೋಗ್ತಾ ಇದೆಯಾ, ನಿನ್ನ ತಾಟ್ನಾಗ ಹೆಗ್ಗಣ ಬಿದ್ದದ, ಅದು ನೀನು ನೋಡ್ತಾ ಇಲ್ಲ. ಫಸ್ಟ್ ನೀನು ಅದ್ರ ಬಗ್ಗೆ ನೋಡು, ಹಾಗೆ ಅದ್ರ ಬಗ್ಗೆ ಮಾತಾಡೋಣ ಬನ್ನಿ. ಈ ವಿಡಿಯೋನ ಕೊನೆವರೆಗೂ ನೋಡಿ.
All human beings are almost gods. ಧರ್ಮ ಮಾಡಿ ಸ್ವಾಮಿ.
ಈ ನನ್ ಮಗನ್ ಸವಾಸ ನಮ್ಗೆ ಹಾಕ್ಬೇಕು, ಎಷ್ಟು ಹಾಕಿದ್ರಾಯ್ತು. ತಗೋ, ಹಬ್ಬ ಮಾಡ್ಕೊ ಹೋಗು.
ವಿಡಿಯೋದಲ್ಲಿ ಫಸ್ಟಿಗೆ ನಿನ್ನ ನಿನ್ನ ಇಂಟೆನ್ಷನ್ ಏನು ಅಂದರೆ, ಇಪ್ಪತ್ತೊಂದು ನಿಮಿಷ ಸ್ಟಾರ್ಟಿಂಗ್ ಒಂದು ಮೂರು ನಿಮಿಷ ಯಾವುದೋ ಒಂದು ಹರಿಯಾಣದಲ್ಲಿ ಆಗಿರೋ ಒಂದು ಕಥೆನ ಹೇಳಿ, ಆಮೇಲೆ ನೀನು ಒಂದು ಪಾಲಿಸಿ ಬಜಾರಲ್ಲಿ ಒಂದು ಪಾಲಿಸಿ ಮಾರಬೇಕು, ಪಾ ಅದ್ರದ್ದು ಅಡ್ವರ್ಟೈಸ್ ಕೊಡೋದಕ್ಕೆ ಮಾತ್ರ ಈ ವಿಡಿಯೋ ನೀನು ಮಾಡಿದೀಯಾ. ಆಮೇಲೆ ಸ್ವಲ್ಪ ಆ ರಶೀದ್ ಮುತ್ಯ, ಆ ರಶೀದ್ ಮುತ್ಯ ಏನೋ ಒಂದು ಮುಸಲ್ರು ಹಬ್ಬಕ್ಕೆ ಅವಮಾನ ಮಾಡಿದ ಅಂತೇಳಿ ಅದನ್ನೇ ನೀನು ಏನು ಐಡೆಂಟಿಫೈ ಮಾಡಿ ಮಾಡಿ ಕ್ಯಾ ಬೈ ತೂ ಅಲ್ಲ ಹೋಗ್ತೆ ಸಾಮ್ನೆ ಕ್ಯಾ ಬೋಲೇಗಾ ಅಂತ ಹೇಳ್ತಾ ಇದ್ದಲ್ಲ.
ಹೋಗಿ ಉತ್ತರ ಕೊಡಲೇಬೇಕು. ಅಲ್ಲಾಹ್ ಕೆ ಸಾಮ್ನೆ ಜಾಕೋ ಕ್ಯಾ ಜವಾಬ್ ದೇತಾ ಬಾ ನೀನ್.
ಇವಾಗ ಫಸ್ಟ್ ನೀನು ಆ ವಿಡಿಯೋದಲ್ಲಿ ನೀನು ಮಾಡಿದ್ದೇನು ಪಾಲಿಸಿ ಬಜಾರ್ದು ಸೆಲ್ಲಿಂಗು. ಆ ಪಾಲಿಸಿ ಬಜಾರ್ ಸೆಲ್ಲಿಂಗಲ್ಲಿ ಏನು ಮಾಡ್ತಾ ಇದೆಯಾ? ಲೈಫ್ ಇನ್ಸೂರೆನ್ಸ್ ಸೆಲ್ ಮಾಡ್ತಾ ಇದೆಯಾ, ಲೈಫ್ ಇನ್ಸೂರೆನ್ಸು, ಟರ್ಮ್ ಇನ್ಸೂರೆನ್ಸು. ಇವಾಗ ನಿನ್ನ ವಿಷಯಕ್ಕೆ ಬರೋಣ. ಇವಾಗ ನೀನು ಇನ್ಸೂರೆನ್ಸ್ ಮಾಡೋದು ಇಸ್ಲಾಮಿಕ್ ಧರ್ಮದಲ್ಲಿ ಒಳ್ಳೆಯದ ಕೆಟ್ಟದ? ಇದ್ರ ಬಗ್ಗೆ ನಿಮ್ಮ ಜಕೀರ್ ನಾಯಕ್ ಜಕೀರ್ ನಾಯಕ್ ಅಂತ ಒಬ್ರು ಇದಾರಲ್ವಾ ಡಾಕ್ಟ್ರು, ಏನೋ ನಿಮ್ಮ ಇಸ್ಲಾಮಿಕ್ ದೊಡ್ಡ ಲೀಡರು, ಅವನೇನು ಹೇಳ್ತಾನೆ ಕೇಳು.
See, one thing is the life insurance. In life insurance, what happens is that whatever premium you pay, there are some clauses to it. It may be ten years. Life insurance. So you keep on paying a fixed amount of premium every month. And if the policy matures after ten years, if you don't die, you get the same amount back. But if you die in between, you may get double. If an accident, you may get more. So it depends upon the policy. So this surely what money you give, it comes back to you, it is surely interest-based. Most of the others also interest-based. In a medical insurance, you pay amount whether you get sick or not. If you don't get sick, you don't get the amount back. So depending on what the policy is and what is the basis of it to give you money back, because if they're giving you money for treatment, they have to acquire from somewhere else. If there's Islamic pooling where you say that everyone gives a thousand rupees, and if there are hundreds of thousands of people, and if one person gets sick, you give that money, so that becomes halal. But most of the insurance companies don't work like that. They take your money and they invest and they keep it in a bank and they get interest out of it. So if the money that's taken from you, the premium taken from you, if it is invested in a business which is not haram, then the policy is halal. But most of the insurance company, they keep it in a bank for safety and they take interest, which becomes haram.
ಅವನ ಪ್ರಕಾರ ಟರ್ಮ್ ಇನ್ಸೂರೆನ್ಸ್ ತೊಗೊಳೋದೇ ಹರಾಮು. ಹರಾಮ್ ಅಂದರೆ ಏನು? ಇಸ್ಲಾಮಿಕ್ಕಲ್ಲಿ ನಾವು ಕೆಲಸ ಯಾವುದು, ಎಕ್ಸಾಂಪಲ್ ಏನಂದರೆ ಇವಾಗ ಇನ್ಸೂರೆನ್ಸ್ ಅವರು ನಮ್ಮಿಂದ ದುಡ್ಡು ತೊಗೊಂಡು ನಮಗೆ ಲೈಫ್ ಸೆಕ್ಯೂರ್ ಕೊಡ್ತಾರೆ. ಬಟ್ ಆ ದುಡ್ಡು ತೊಗೊಂಡು ಏನು ಮಾಡ್ತಾರೆ ಅವ್ರು? ಅದರಿಂದ ಇಂಟ್ರೆಸ್ಟ್ ತೊಗೊತಾರೆ. ಇಂಟ್ರೆಸ್ಟ್ ತೊಗೊಳೋದು ಆರಾಮು. ಆ್ಯಸ್ ಪರ್ ಇಸ್ಲಾಮಿಕ್ ಧರ್ಮದಲ್ಲಿ ಇಂಟ್ರೆಸ್ಟ್ ತೊಗೊಳೋದು ಆರಾಮು. ಬೋಲ್ ಆಯ್ತಾನ ಅಲ್ಲಕ್ಕೆ ಸಾಮ್ನೆ ಕ್ಯಾ ಬೋಲೇಗಾ ಅಂತೇಳಿ. ಇವಾಗ ನೀನು ಈ ಆರಾಮ್ ಕೆಲಸ ಮಾಡಿ ದುಡ್ಡು ತೊಗೊಂಡು ಅಲ್ಲಕ್ಕೆ ಸಾಮ್ನೆ ಚಾಕೆ ಕ್ಯಾ ಬೋಲೇಗಾ ಬಾ. ಇವಾಗ ಎರಡನೇ ಪಾಯಿಂಟ್ ಮಾತಾಡೋಣ. ನೀನು ಇವಾಗ ಏನು ಇಷ್ಟು ದೊಡ್ಡದಾಗಿ ವೀಡಿಯೋಸು ಪಿಕ್ಚರ್ಸ್ ಎಲ್ಲ ತೊಗೊತಾ ಇದೆಯಲ್ಲ, ಈ ಪಿಕ್ಚರ್ಸು ವೀಡಿಯೋಸ್ ತೊಗೊಳೋದನ್ನೇ ಇಸ್ಲಾಮಿಕ್ ಧರ್ಮದಲ್ಲಿ Haram ಅಂತ ಅಂತಾರೆ. Haram ಅಂದರೆ ಏನು? ಮಾಡಬಾರ್ದು ಅಂತಂದು. ಯಾಕೆಂದರೆ ಈ ಮನುಷ್ಯ ಏನು ಇದಾದಲ್ಲ, ಇದು ಆಲ್ರೆಡಿ ಅಲ್ಲ ಸೃಷ್ಟಿ ಮಾಡಿದ್ದು, ಇದನ್ನೇ ಇನ್ನೊಂಥರ ವೀಡಿಯೋನ ಫೋಟೋನ ಮಾಡಬಾರ್ದು. ಫೋಟೋ ಮತ್ತು ವೀಡಿಯೋ ಮಾಡೋದು ಇಸ್ಲಾಮಿಕ್ ಧರ್ಮದಲ್ಲಿ ಹಲಾಲ್ ಅಂತೇಳಿ ನಿಮ್ಮ ಇಮಾಮ್ ಸಾಬ್ರು ಒಬ್ರು ಹೇಳಿದ್ದಾರೆ. ಈ ವಿಡಿಯೋನ ಕೇಳು.
It is permissible to take pictures, and I follow that, he says. But who among the shuyukh say that it is permissible? Akhi, if you, you, if you are okay with that and you are convinced of what I say, why would you like to know what who of the shuyukh? Is it like team A has ninety-nine sheikh and team B has one sheikh, so we will go with the majority? It's, it's not like that. It is following the dalil and the tasweer, which the Prophet alayhi salatu wasalam prohibited.
So ಈ ವಿಡಿಯೋ ಕೇಳಿದ್ಮೇಲೆ ಏನಾಯಿತು, ನೀನು ಮಾಡ್ತಾರ ಎರಡನೇ ಕೆಲಸನೂ ಅಂದರೆ ಏನು, ಇವಾಗ ದೊಡ್ಡ ವೀಡಿಯೋ ಮಾಡಿ ಎಲ್ಲ ಕಡೆ ಏನು ನಾನು ಆ ಥರ ಈ ಥರ ಅಂತ ಹೇಳ್ದಲ್ಲ, ಇದನ್ನು ಹಲಾಲೆ. ಇವಾಗ ಈ ಪಾಯಿಂಟ್ಗೂ ನೀನು ಅಲ್ಲಾಕೆ ಸಾಮ್ನೆ ಜಾಕೆ ಕ್ಯಾ ಬೋಲೆಗಾ ಬಾ, ಇನ್ನೊಬ್ರಿಗೆ ಹೇಳೋದೆಲ್ಲ ಚೆನ್ನಾಗಿರುತ್ತೆ. ಆ ಬಾ ಅಲ್ಲಾಕೆ ಜಾಕೆ ಸಾಮ್ನೆ ಜಾಕೆ ಕ್ಯಾ ಬೋಲೆಗಾ, ಅಬ್ ತೂ ಬೋಲ್ ಬಾ, ತೂ ಕ್ಯಾ ಕರೇಗಾ. ಇದು ಎರಡು ಪಾಯಿಂಟ್ ಏನು ಫಸ್ಟ್ ನಾನು ಹೇಳಿದ್ನಲ್ಲ, ಒಂದು ನೀನು ಇನ್ಸೂರೆನ್ಸ್ ಮಾರೋದನ್ನು ಹಲಾಲು, ಎರಡನೇದು ನೀನು ವಿಡಿಯೋ ಮಾಡೋದು ಹಲಾಲು. ಇದು ಎರಡು ಬಿಟ್ಬಿಡಪ್ಪ, ನೀನು ಮುಸ್ಲಿಮ್ಸ್ ಸಮುದಾಯಕ್ಕೆ ಸೇರಿದ್ದು. ಇವಾಗ ಮೂರನೇದಕ್ಕೆ ಬರೋಣ. ಒಂದು ಹಿಂದೂ ಸಮುದಾಯದಲ್ಲಿ ಜ್ಯೋತಿಷ್ಯ ಅಂದರೆ ಫ್ಯೂಚರ್ ಬಗ್ಗೆ ತಿಳ್ಕೊಳೋದು, ಫ್ಯೂಚರ್ ಪ್ರೊಡಕ್ಷನ್ ಅಂತ ಇದೆ. ನಾವು ಅದು ಹಿಂದೂ ಸಂಪ್ರದಾಯ ನಾವು ಪಾಲನೆ ಮಾಡ್ತೀವಿ. ಆದರೆ ನೀನು ಮುಸ್ಲಿಮ್ ಆಗಿ ಆ ಸಂಪ್ರದಾಯ ಹೆಂಗೆ ಪಾಲನೆ ಮಾಡ್ತೀಯಾ? ಯಾಕೆಂದರೆ ಫ್ಯೂಚರು ಇಲ್ಲ ಪಾಸ್ಟು ಇಲ್ಲ ನಾನು ಏನು ಮಾಡ್ತೀನಿ ಅದೆಲ್ಲ ಅಲ್ಲ ಡಿಸೈಡ್ ಮಾಡಿದ ಮೇಲೆ ನೀನು ಇನ್ನೊಬ್ಬರನ್ನ ಕೇಳಿ ಫ್ಯೂಚರ್ ಬಗ್ಗೆ ನಾನು ಪ್ರೆಡಿಕ್ಟ್ ಮಾಡ್ಬೋದು, ನಮ್ಮ ಫ್ಯೂಚರ್ ಆ ಥರ ನಾವು ಆ ಥರ ಮಾಡಬೇಕು ಅಂತೇಳಿ ನಾನು ಯಾವುದೋ ಗಾಳಿ ಸುದ್ದಿಲಿ ಮಾತಾಡ್ತಾ ಇಲ್ಲ. ಇದನ್ನು ನೀನೇ ಒಂದು ವೀಡಿಯೋ ಮಾಡಿ ಅಡ್ವರ್ಟೈಸ್ ಮಾಡಿ ಕೊಟ್ಟಿಯಾ. ಅದು ಯಾವನೋ ಜ್ಯೋತಿಷ್ಯ ಅಂತೆ, ಅವನು ಫೋನ್ ಮಾಡಿ ಕೊಟ್ಟನಂತೆ, ಅವ್ನಿಗೆ ಫೋನ್ ಮಾಡಿದ್ರೆ ನಿನ್ನ ಪ್ರಾಬ್ಲಮ್ ಹೇಳ್ಬಿಟ್ರೆ ನಿನ್ನ ಪ್ರಾಬ್ಲಮ್ ಸೊಲ್ಯೂಷನ್ ಸಿಕ್ತಂತೆ, ಮನೆ ಕಟ್ಬಿಟ್ಟೆ ಅಂತ.
ನಡೆದಿರುವಂತಹ ಒಂದು ಇನ್ಸಿಡೆಂಟ್ ನ ಶೇರ್ ಮಾಡ್ಕೋತೀನಿ. ಸೊ ನಮಗೆ ಅಂದ್ರೆ ನಮ್ಮ ಫ್ಯಾಮಿಲಿ ಅವ್ರಿಗೆ ಮನೆ ಕಟ್ಸ್ಬೇಕು ಅಂತ ಇತ್ತು. ಆದ್ರೆ ಬಜೆಟ್ ಇಶ್ಯೂಸ್, ಲೊಕೇಶನ್ ಇಶ್ಯೂಸ್ ಅಥವಾ ಯಾವುದೋ ಒಂದು ಸಮಸ್ಯೆ ಬರ್ತಾನೆ ಇತ್ತು. ಸೊ ಒಮ್ಮೆ ಹಾಗೆ ಇನ್ಸ್ಟಾಗ್ರಾಮ್ ಸ್ಕ್ರೋಲ್ ಮಾಡ್ತಾ ಇದ್ದೆ. ಅಂಡ್ then ಅಲ್ಲಿ ಒಬ್ರು ಆಸ್ಟ್ರಾಲಜರ್ ಜೊತೆ ನಾನು ಮಾತಾಡಿದೆ. ಅವ್ರು ಫಸ್ಟ್ ನನ್ನ ನೋಡ್ಬಿಟ್ಟು ಸಮೀರ್ ನಿನ್ ಡೇಟ್ ಆಫ್ ಬರ್ತ್ ಹೇಳ್ತೀರಾ ಅಂತ ಕೇಳಿದ್ರು. ನಾನು ಬೇಸಿಕ್ ಡೀಟೇಲ್ಸ್ ಅಲ್ವಾ ಕೊಡೋಣ ಬಿಡು ಅಂತ ಹೇಳಿ ಕೊಟ್ಟೆ. Then ಅವ್ರು ನನ್ನ ಸರ್ಪ್ರೈಸ್ ಮಾಡ್ಬಿಟ್ರು. ಅವರು ನಾನು ಕರೆಂಟ್ಲಿ ಫೇಸ್ ಮಾಡ್ತಿರುವಂತಹ ಪ್ರಾಬ್ಲಮ್ಸ್ ಬಗ್ಗೆ ಹೇಳಿದ್ರು. ಲೈಕ್ ಅದೇ ಮನೆ ಕಟ್ಸ್ಬೇಕಂತ ಇದ್ವಿ, ಆದ್ರೆ ಅದು ಆಗ್ತಾ ಇಲ್ಲ ಅನ್ನೋದು. ಇನ್ನು ಒಂದ್ ಸೆಕೆಂಡ್ ಕೂಡ ವೇಸ್ಟ್ ಮಾಡಿದೆ. ನಾನು ನನ್ನ ಪರ್ಸನಲ್ ಪ್ರಾಬ್ಲಮ್ಸ್, ನಮ್ಮ ಫ್ಯಾಮಿಲಿ ನಡೀತಿರುವಂತಹ ಇಶ್ಯೂಸ್ ಪ್ರತಿಯೊಂದನ್ನ ಹೇಳ್ಕೊಂಡೆ. Then ಅವರು ಕೆಲವೊಂದನ್ನ ಸಜೆಸ್ಟ್ ಮಾಡ್ತಾ ಕರೆಕ್ಟ್ ಗೈಡೆನ್ಸ್ ಕೊಟ್ಟರು. ಅವ್ರು ಹೇಳಿದ ಮಾತುಗಳೆಲ್ಲ ಟ್ರೂ ಆಗ್ತಾ ಹೋಯ್ತು ನೋಡಿ.
ಆ ಥರ ನೋಡಿದ್ರೆ ಇದು ಇಸ್ಲಾಮಿಕ್ಗೆ ವಿರುದ್ಧ ಅಲ್ವಾ? ಯಾಕಂದರೆ ಅಲ್ಲ ಡಿಸೈಡ್ ಮಾಡ್ತಾನೆ, ಜ್ಯೋತಿಷ್ಯ ಹೇಳೋನು ಡಿಸೈಡ್ ಮಾಡಲ್ಲ. ಹಂಗಿದ್ದಾಗ ಇದು ಹೆಂಗ ಒಳ್ಳೇದಪ್ಪ? ಇವಾಗ ನೀನು ಅವ್ರಿಗೆ ಇವ್ರಿಗೆಲ್ಲ ಹೇಳ್ತಾ ಇರ್ತೀಯಲ್ಲ, ಆ ಕಾಯ್ದೆ ಇದೆ ಈ ಕಾಯ್ದೆ ಇದೆ, ನೀವು ಆ ಥರ ಮಾಡಬಾರ್ದು, ರೂಲ್ಸು ರೆಗ್ಯುಲೇಷನ್ಸ್ ಅಂತೇಳಿ. ಹಂಗಾರೆ ಜ್ಯೋತಿಷಾಲಯದಾಗ ಯಾವ್ದು ರೆಗ್ಯುಲೇಷನ್ಸ್ ಇಲ್ವಾ? ಅಂದರೆ ನೀನು ಮಾಡಿದ್ರೆಲ್ಲ ಹಲ, ನೀನು ಮಾಡಿದರೆ ಹಲಾಲು, ಬೇರೆಯವ್ರು ಮಾಡಿದರೆ ಹರಾಮು, ಕರೆಕ್ಟ್ ಅಲ್ಲ? ಇವಾಗ ನೀನು ಒಂದು ನಂಬರ್ ಫೋನ್ ನಂಬರಿಗೆ ಫೋನ್ ಮಾಡಿ ಆ ಜ್ಯೋತಿಷಾಲಯದವ್ರಿಗೆ ಕೇಳಿದ್ರೆ ಅವ್ರು ನನಗೆ ಪ್ರಾಬ್ಲಮಿಗೆ ಸೊಲ್ಯೂಷನ್ ಹೇಳಿದ್ರು ಅಂತ ಹೇಳಿದಲ್ಲ, ಆ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಏನು ಹೇಳಿರ್ಬೋದು ಅಂತ ನಾನು ನಿನಗೆ ಪ್ರೆಡಿಕ್ಟ್ ಮಾಡಿ ಹೇಳ. ಜಸ್ಟ್ ಸ್ಯಾಂಪಲ್ ಇದು ನೋಡು. ಇವಾಗ ನೀನು ಫಾರ್ ಎಕ್ಸಾಂಪಲ್ ನೀನು ಜ್ಯೋತಿಷ್ಯಕ್ಕೆ ಫೋನ್ ಮಾಡಿರ್ತೀಯ, ಇವಾಗ ನಾನೇ ಜ್ಯೋತಿಷ್ ಅನ್ಕೋ, ನೀನು ನನಗೆ ಕೇಳ್ತೀಯ, ನೋಡಿ ಸ್ವಾಮಿ ನನಗೆ ಹಿಂಗೆ ಸಮೀರ್ ಅಂತೇಳಿ ನನಗೆ ಹೆಂಗೈತೆ ನಾನು ಡೇಟ್ ಆಫ್ ಬರ್ತಾ, ಅವಾಗ ನಾನು ಕೇಳ್ತೀನಿ, ಆ ಮೊದಲು ಏನು ಕೆಲಸ ಮಾಡ್ತಿದ್ದಪ್ಪ? ಹಾಂ ಯೂಟ್ಯೂಬ್ನ ಕೆಲಸ ಮಾಡ್ತಾ ಇದ್ದಾ, ಓ ಹಿಂಗಾಯ್ತಾ, ಹಾಂ ಸ್ವಲ್ಪ ತಡಿ ಎರಡು ದಿವಸ ಬಿಟ್ಟು ನಾನು ಫೋನ್ ಹಚ್ಚಪ್ಪ ಅಂತ ಹೇಳತ್ತೀನಿ. ಆಮೇಲೆ ನಾನೇ ಯಾರ್ಯಾರಿಗೂ ಫೋನ್ ಮಾಡಿ ತಿಳ್ಕೊತೀನಿ ನಿನ್ನ ಬಗ್ಗೆ ಎಲ್ಲ, ಯಾಕಂದರೆ ನಿಂದೇನೋ ಓಪನ್ ಸೀಕ್ರೆಟ್ ಅಲ್ಲ ನಿಂದೆಲ್ಲ ಮಾಡಿರೋ ಕೆಲಸಗಳೆಲ್ಲ. ಸೊ ಇವಾಗ ನೆಕ್ಸ್ಟು ಜ್ಯೋತಿಷಿ ಯಾವ ಥರ ನಿನಗೆ ಐಡಿಯಾ ಕೊಟ್ಟಿರ್ತಾರಂತ ನಾನು ಹೇಳ್ತೀನಿ. ಜಸ್ಟ್ ಅಸಂಪ್ಷನ್ ಇದು, ನಿಜಾನೂ ಇರುತ್ತೆ ಅಂತ ಅನ್ಕೊಂಡಿದ್ದೀನಿ, ಸ್ವಲ್ಪ ನೋಡಿ ಮಜವಾಗಿರುತ್ತೆ.
ಹಾಂ ಸಮೀರ್ ಅವರೇ, ಹಾಂ ನಾನು ನಿಮ್ಮದು ಡೇಟ್ ಆಫ್ ಬರ್ತ್ ಎಲ್ಲ ನೋಡಿದೆ, ನಿಮ್ಮದೆಲ್ಲ ಭವಿಷ್ಯ ಎಲ್ಲ ಚೆನ್ನಾಗಿದೆ, ಆದರೆ ನಿಮ್ಗೆ ಹಿಂಗೆ ಆಗಬಾರ್ದಾಗಿತ್ತು, ಏನಕ್ಕಾಯ್ತು ಅಂತಂದು ನನಗೆ ಅದೇ ಕೇಳಿಸ್ಕೊಂಡೆ. ನೀವು ಅದೇ ಒಂದು ಚಾನಲ್ ಮಾಡ್ತಾ ಇದ್ರಲ್ಲ, ಅದೇ ಒಂದು ಯಾವ್ದಾರ ಈ ಫಿಲಿಮ್ ಇದನ್ನೆಲ್ಲ ಕದ್ದು ನಿಮ್ಮದ್ರಾಗ ಕನ್ನಡದಲ್ಲಿ ಕಾಪಿ ಪೇಸ್ಟ್ ಮಾಡ್ತಾ ಇದ್ರಿ ನೀವೇ ಅಲ್ವಾ? ಹಾಂ ಅದಕ್ಕೆ ಗೊತ್ತಾಯ್ತಪ್ಪ. ಹಾಂ ನಿನ್ಗೆ ಪ್ರಾಬ್ಲಮ್ ಆಗಿದೆ, ಇವಾಗೇನು ನಿನ್ನ ಚಾನಲ್ಗೆ ವ್ಯೂಸ್ ಬರ್ತಾ ಇಲ್ಲ, ನಿನ್ಗೆ ಭಾಳ ಕಷ್ಟ ಆಗಿದೆ ಅಲ್ವಾ? ನೀವೊಂದು ಕೆಲಸ ಮಾಡು, ನನಗೆ ಇವಾಗ ಪರಿಚಯ ಇದ್ದವರು ಒಬ್ಬರು ಟಿ ವಿ ಆ್ಯಂಕರ್ಗಳಿದ್ರು, ಅವರು ಇವಾಗ ಜೈಲಿಗೆ ಹೋಗಿ ಬಂದಿದ್ದಾರೆ, ಅವ್ರಿಗೆ ನಿನ್ನ ಚಾನಲ್ ಮಾರಿಬಿಡು, ನಿನ್ಗೆ ಒಂದು ಸ್ವಲ್ಪ ದುಡ್ಡು ಬರುತ್ತೆ, ಆಮೇಲೆ ನಿನ್ಗೆ ಅವ್ರು ಸಹಾಯ ಮಾಡ್ತಾರೆ. ಆಮೇಲೆ ಇನ್ನೊಬ್ಬರು ಇಂದು ಇಬ್ಬರು ಕಳ್ಳರು ಅದಾರ ಈ ಮಲೆನಾಡು ಕಡೆ, ಒಬ್ಬನು ಮುಟ್ಟಾಳ, ಇನ್ನೊಬ್ಬ ಮಹೇಶ ಕಟ್ಟಿ ಅಂತೇಳಿ, ಅವರಿಬ್ಬರದ್ದು ಫೋನ್ ನಂಬರ್ ಕೊಡ್ತೀನಿ, ಅವ್ರಿಗೆ ಹೋಗಿ ಮಾತಾಡ್ಬಿಡು. ಅವ್ರಿಗೂ ಒಂದು ಸ್ವಲ್ಪ ಏನೋ ನಿನ್ನಂಥದ್ದು ಚೈಲ ಕೆಲಸಗಳು ಮಾಡ್ತಿರ್ತಾವ, ಒಂದು ಎರಡು ವೀಡಿಯೋ ಮಾಡಿ ಕೊಟ್ಬಿಡು ಅವ್ರಿಗೆ, ನಿನಗೆ ಎಷ್ಟು ಬೇಕಷ್ಟು ದುಡ್ಡು ಕೊಡ್ತಾರೆ ಅವ್ರು. ನೀನು ದುಡ್ಡಿನ ಬಗ್ಗೆ ಏನು ಯೋಚನೆ ಮಾಡ್ಬೇಡ, ನಿನ್ನ ಮನೆ ಏನು ಮನೆ ಏನು ಹೇಳು, ಒಂದು ಅಪಾರ್ಟ್ಮೆಂಟ್ ಬಿಲ್ಲನೇ ಎರಡು ಎರಡು ಅಪಾರ್ಟ್ಮೆಂಟ್ ಬಿಲ್ಲ ತೊಗೊಂಡ್ಬಿಡ್ತೀವಿ, ಅಷ್ಟು ದುಡ್ಡು ಕೊಡ್ತಾರೆ ಅವ್ರು ನಿನಗೆ, ನೀ ಏನು ಯೋಚನೆ ಮಾಡೋಕೆ ಹೋಗಬೇಡ, ಆಯಿತಾ? ಅಲ್ವಾ? ಇದೇ ತಾನೇ ಆ ಜ್ಯೋತಿಷ್ಯ ನಿನ್ಗೆ ಹೇಳಿರೋದು. ಅದಕ್ಕೆ ಅಲ್ವಾ ಯಾರ್ಯಾರ್ದೋ ಮೇಲೆ ಸುಳ್ಳು ಸುಳ್ಳು ವೀಡಿಯೋ ಮಾಡೋದು, ಸುಳ್ಳು ಸುಳ್ಳು ಸ ನೀನು ಯಾಕಂದ್ರೆ ಏನು ಆರ್ ಎನ್ ಡಿನೇ ಮಾಡಲ್ಲ, ಜಸ್ಟು ಹೋಗೋದು, ಒಂದು ಯೂಟ್ಯೂಬಲ್ಲಿ ಒಂದು ನಾಲ್ಕು ವೀಡಿಯೋಗಳು ನೋಡೋದು, ಕದಿಯೋದು, ಇನ್ನೊಬ್ರದ್ದು ಯಾರ್ದನ್ನ ಹೇಳಿ ಸ್ಟೋರಿ ತೊಗೊಳೋದು, ಬರ್ಕೊಂಬರೋದು, ತೆಪ್ಪೋದು. ಜನ ಅದು ನೋಡಿ ಮುಟ್ಟಾಳಾಗಿ ನಿನಗೆ ಒಂದು ಒಂದು ಮಿಲಿಯನ್ ಹತ್ತು ಲಕ್ಷ ಜನ ಕರ್ನಾಟಕದಲ್ಲಿ ಅಷ್ಟು ಮುಟ್ಟಾಳು ನನ್ನ ಮಕ್ಳು ಹೆಂಗದಾರ ಅಂತ ನನಗೂ ಅರ್ಥ ಆಗ್ತಿಲ್ಲ. ಹೆಂಗಾರ ಅಲ್ಲಿ ಒಂದು ಮಿಲಿಯನ್ ಆಗಿದೆ, ನಿನಗೆ ಒಳ್ಳೇದಾಗಲಿ. ಅಟ್ಲೀಸ್ಟ್ ಈಗಿಂದಾದ್ರೂ ಇಂಥ ಹಲ್ಕ ಕೆಟ್ಟ ಕೆಲಸಗಳು, ಹರಾಮ್ ಕೆಲಸಗಳು ಬಿಟ್ಟು ಹಲಾಲ್ ಕೆಲಸ ಮಾಡ್ಕೊಂಡು ಒಳ್ಳೇನಾಗಿರು, ನಿನಗೆ ದೇವ್ರು ಒಳ್ಳೇದು ಮಾಡಲಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.